ಸಹ ವಿನಯದ ಪ್ರಾರ್ಥನೆಯನ್ನ ಸಲ್ಲಿಸಿ ಸಲ್ಲಿಸಿ ಪ್ರಥಮದಲ್ಲಿ ಬಂದು ಬಂದು ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕಿಯಾಗಿರ್ತಕ್ಕಂತ ನನ್ನವ್ವ ಯಾವ ನನ್ನವ್ವ ಹಾ ಪಾರ್ವತಿ ದೇವಿಯ ಪದಕ್ಕಾದ್ರೂ ಕೂಡ ಹೌದ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನ ಸಲ್ಲಿಸಿ ಸಲ್ಲಿಸಿ ಹೌದು ಅದಕ್ಕ ಹಾ ಯಾವ ಇದೇ ಗೋಕಾಕ್ ತಾಲೂಕಿನ ತಾಲೂಕಿನ ಸುಕ್ಷೇತ್ರ ಗ್ರಾಮವಾಗಿರತಕ್ಕಂತ ಯಾವ್ರಿಪ ಉದಗಟ್ಟಿ ಗ್ರಾಮದಲ್ಲಿ ವಾಸ ಮಾಡಿರತಕ್ಕಂತ ಯಾರೀಪ ನನ್ನವ್ವ ನನ್ನ ತಾಯಿನಾದ ಉದ್ದಮ ದೇವಿಯ ಪದಕ್ಕಾದ್ರೂ ಕೂಡ ಹೌದು ಹೌದು ಅನಂತಕೋಟಿ ದೀರ್ಘದಂಡ ನಾಮಗಳನ್ನ ಸಲ್ಲಿಸಿ ಸಲ್ಲಿಸಿ ಅದೇ ರೀತಿ ಯಾವ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ತಾಲೂಕಿನ ಸುಕ್ಷೇತ್ರ ಗ್ರಾಮವಾಗಿರ್ತಕ್ಕಂತ ಯಾವ್ರಿಪ ಯಾವ ಇದೆ ಚಿಂಚಲಿ ಗ್ರಾಮದ ಹಾ ಹಾ ಆರಾಧ್ಯ ದೇವಿಯಾಗಿ ಯಾರಿಪ್ಪ ನನ್ನವ್ವ ಯಾವ ನನ್ನವ್ವ ದೇವಿ ಪದಕ್ಕಾದ್ರೂ ಕೂಡ ಹೌದು ಹಣ ಹೆಚ್ಚಿ ಮನೆಯುತ್ತ ಹೌದು ಅದಕ್ಕ ಹಾ ಯಾವ ಗೋಕಾಕ್ ತಾಲೂಕಿನ ತಾಲೂಕಿನ ಸುಕ್ಷೇತ್ರ ಗ್ರಾಮವಾಗಿರತಕ್ಕಂತ ಯಾವ್ರಿಪ ಕೌಜಲಿಗಿ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂತ ಯಾರಿಪ್ಪ ನನ್ನವ್ವ ಎನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೇಕಿರತಕ್ಕಂಥ ನನ್ನ ತಾಯಿನಾದ ಬಗಾಮ ದೇವಿ ಪದಕ್ಕಾದ್ರೂ ಕೂಡ ಹೌದು ದೀರ್ಘದಂಡವ ನಮಸ್ಕಾರಗಳನ್ನು ಸಲ್ಲಿಸಿ ಸಲ್ಲಿಸಿ ಅದೇ ರೀತಿ ಯಾವ ಯಾರಿಪ್ಪ ಸುವರ್ಣ ಕರ್ನಾಟಕ ಬೆಳಗಾವಿ ಜಿಲ್ಲೆಯ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಸುಕ್ಷೇತ್ರ ಪಟ್ಟಣವಾಗಿರತಕ್ಕಂತ ಯಾರಿಪ್ಪ ಈ ರಾಯಬಾಗ ಪಟ್ಟಣದಲ್ಲಿ ಹಾ ತಾಯಿನಾದ ಮಾಯಮ್ಮ ದೇವಿಯ ಜಾತ್ರಾ ನಿಮಿತ್ತವಾಗಿ ನಿಮಿತ್ತವಾಗಿ ಊರಿನ ಗಣ್ಯಮಾನೆಲ್ಲ ಸೇರಿಕೊಂಡು ಸೇರಿಕೊಂಡು ಜಾತ್ರೆ ಅಷ್ಟ ಸರಿಯಾಗಂಗಿಲ್ಲ ಜಾತ್ರೆ ಆಗಿ ಜಾಗರಣೆ ಆಗಲಿ ಅನ್ನತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡ ಇಟ್ಕೊಂಡು ಹರದೇಶಿ ನಾಗೇಶಿ ಅನ್ನತಕ್ಕಂತ ಎರಡು ವಾಕ್ವಾದ ರೂಪದಲ್ಲಿ ಮೇಳದಲ್ಲಿ ಎರಡು ಮೇಳಗಳ ತಂದಾರಿಪ್ಪ ಸುಪ್ರಸಿದ್ಧ ಮೇಳಗಳ ತಂದಾರ್ತಮ್ಮ ತಂದಾರಿಪ್ಪ ಹೌದಲ್ಲ ಹೌದು ಅದಕ್ಕ ನಾವೇನ್ ಅಷ್ಟೇನ ಬಲ್ಲ ಅವ್ರಲ್ಲ ಅಜ್ಞಾನಿ ಬಾಲಕಿಯರು ಹಾ ಸಣ್ ಸಣ್ ಹುಡುಗಿಯಾರು ಹೌದಲ್ಲ ಹೌದು ಅದಕ್ಕ ಹಾಡತಕ್ಕಂತ ಮನುಷ್ಯ ತಪ್ಪುದ ಸಹಜ ಐತಿ ಹೌದು ನಡಿತಕ್ಕಂತ ಮನುಷ್ಯ ಎಡುವುದ ಸಹಜ ಐತಿ ಸಹಜ ಐತಿ ಹೌದಲ್ಲ ಹೌದು ಅದಕ್ಕ ನಾವು ಮಾಡತಕ್ಕಂತ ಗಾಯನದಲ್ಲಿ ಆಗ್ಲಿ ಬಾರಿಸ್ತಕ್ಕಂತ ವಾದ್ಯದಲ್ಲಿ ಆಗ್ಲಿ ಬರ್ದಿರ್ತಕ್ಕಂತ ಸಾಹಿತ್ಯ ಒಳಗಾಗ್ಲಿ ಹೌದಲ್ಲ ಹೌದು ತಪ್ಪು ತಡಿಗಳಕ್ಕವ ಹಾಹಾ ಅದಕ್ಕ ನಾವು ಮಾಡಿರ್ತಕ್ಕಂತ ತಪ್ಪನ್ನ ಬದಿಗಿಟ್ಟು ಇಟ್ಟು ಒಪ್ಪಂತಕ್ಕಂಥ ತಮ್ಮ ಅಂತಕನದಲ್ಲಿ ಸ್ವೀಕಾರ ಮಾಡ್ತಾರ ಅಂತ ಹೇಳಿ ಹೇಳಿ ಕುಳಿತಿರ್ತಕ್ಕಂತ ಬಂಧು ಬಾಂಧವರಿಗೆಲ್ಲ ಹೌದು ಅನಂತ ಕೋಟಿ ವಂದಗಳನ್ನ ಹೇಳುತ್ತಾ ಹೌದು ಹೌದಲ ಇನ್ನು ವಿಷಯಕ್ಕೆ ಬರೋಣ ಅದಕ್ಕ ನಮ್ಮ ಸರಜೋಡಿ ಕಲಾವಂತರಾಗಿರ್ತಕ್ಕಂಥವ್ರು ಯಾರೀಪಾ ಜ್ಞಾನಿ ಕಲಾವಂತರು ಹಾ ಹಾ ಶಾಣ್ಯಾರು ಹೌದು ಕೆಲವೊಂದ ಮಾತುಗಳನ್ನ ಮಾತಾಡಿ ಹೋಗ್ಯಾರು ಹಾ ಹಾ ಏನೇನ್ರಿಪಾ ಹಾಡಿನೊಳಗ ಹಾ ಹಾ ಹೌದು ಅದಕ್ಕ ಹ ಅವರ ಅವ್ರ ಅಪ್ಪ ಮಾದೇವ ಮುಖಂಡದಿಂದ ವಿನಾಯಕನ ಹುಟ್ಟಿಸ್ಕೊಂಡ್ ಆಹ್ ಗಣಪತಿನ ಹುಡ್ಸ್ಕೊಂಡು ಗಣಪತಿಯನ್ನು ಹುಟ್ಟಿಸ್ಕೊಂಡಾರ ಹೌದು ಆ ಗಣಪತಿ ಬಂದಿರತಕ್ಕಂತ ಕಷ್ಟವೆಲ್ಲ ವಿಘ್ನವೆಲ್ಲ ಪರಿಹಾರ ಮಾಡ್ಯಾನು ಮಾಡ್ಯಾನು ಅಗ್ರ ಪೂಜೆಕ್ ಅಧಿಕಾರ ಹೊಂದ್ಯಾನು ಅಗ್ರ ಪೂಜೆ ಹೊಂದ್ಯಾನು ಹಾ ಹೌದು ಅಗ್ರ ಪೂಜೆಕ್ ಅಧಿಕಾರ ಹೊಂದ್ಯಾನು ಹಾ ಹಿಂಗ ನಿಮ್ಮ ಸರಜೋಡಿ ಹಾಡಾಕ್ ಬಂದಿರತಕ್ಕಂತ ನನ್ನ ಗೆಳತಿ ಹಾ ಗೆಳತಿ ಹಾ ಹೌದು ನಿಮ್ಮವ್ವ ಯಾವಕ್ಕಿ ಹಾ ಹಾ ಯಾರ ಪೂಜೆ ಹೊಂದ್ಯಾರು ಯಾರು ಪೂಜೆ ನನಗೆ ನನಗ್ ಹೇಳಬೇಕಂತ ಮಾತನ್ನ ಹೇಳ್ಯಾರ ಸರಜೋಡಿ ಕಲಾವಂತರು ಸರಜೋಡಿ ಕಲಾವಂತರ ಹೌದು ನಮ್ಮವ್ವ ವಿಘ್ನೇಶ್ವರಿ ಅನ್ನತಕ್ಕಂಥ ದೇವಿ ದೇವಿ ವಿಘ್ನೇಶ್ವರಿ ಅನ್ನುವಂತ ದೇವಿ ಏನ ಹಾ ಮೊದಲ ಪೂಜೆ ಆಗ್ಯಾಳ ಪೂಜೆ ಹೇಳ ಹೌದು ಹೌದು ಮೊದಲ ಆಗ್ಯಾಳು ಹಾ ವಿಘ್ನ ದೂರ ಮಾಡ್ಯಾಳು ಎಲ್ಲಾರಕ್ಕಿಂತ ಮೊದಲ ಹಾ ವಿಘ್ನೇಶ್ವರಿ ದೇವಿ ಅನ್ನತಕ್ಕಂತ ಆಗ್ಯಾಳ ಪೂಜೆಗೆ ಹೌದ್ಲಾ ಹೌದು ಇದು ನಾವು ಮಾಡಿರ್ತಕ್ಕಂಥ ಸ್ತೋತ್ರ ಐತಿ ಏನ್ ಹೆಣ್ಣಾ ಗಂಡ ಹಾಡಿಕೆ ಅಂತಂದ್ರೆ ಹೆಂಗಪ್ಪ ಅಂತ ಕೇರ ಹೆಂಗ್ರಿಪ್ಪ ಗಂಡ ಬೆಳೆಸಿರ ಹೆಣ್ಣಿನ ಸಂಪರ್ಕ ಬಂದಿರಬಾರ್ದು ಹೆಣ್ಣು ಬೆಳೆಸಿರ ಗಂಡಿನ ಸಂಪರ್ಕ ಬಂದಿರಬಾರ್ದು ಹೌದಾ ಅದಕ್ಕ ಸರಜೋಡಿ ಕಲಾವಂತರ ಹಾಡಿರತಕ್ಕಂತ ವಿಷಯದೊಳಗ ನಮ್ದೇನ್ ಸ್ಟೇ ಇತ್ತಪ್ಪ ಅಂತ ಕೇರ ಏನ್ರಿಪಾ ಸ್ಟೇ ಮಾದೇವ್ನ ಮುಖುದಂತ್ರ ಹುಟ್ಟಿರ್ತಕ್ಕಂತ ಗಣಪತಿ ನಮ್ ಅವ್ವ ನಮ್ಮ ಮಗ ಅನ್ನುವಂಗ ಪುರಾಣ ಬರ್ದಿಟ್ಟಾರ ಜ್ಞಾನಿಗಳು ಹೌದು ಹೌದು ಹೌದಲ್ಲ ಲ ಇದು ಒಂದ್ ಒಂದು ಏನ ಹಾ ಹಾ ಇನ್ನು ಗಣಪತಿ ಏನ ಪೂಜೆ ಆಗ್ಯಾನಂದಿರ್ಲಿ ಆಗ್ರ ಪೂಜೆ ಹೌದು ಒಟ್ಟ ಗಣಪತಿನ ಪೂಜೆ ನನ್ನ ಮಾಡಬಾರ್ದು ಅಂಗ ಪುರಾಣದಾಗ ಬರದಿಟ್ಟಾರ ಜ್ಞಾನಿಗಳು ಹೌದು ಹೌದು ಹೌದಲ್ಲ ಹೌದು ಗಣಪತಿನ ಪೂಜೆ ಮಾಡಬಾರ್ದ ಪೂಜೆ ನನ್ನ ಮಾಡಬಾರ್ದು ಪುರಾಣದಾಗ ಬರ್ದಿಟ್ಟಾರ ಜ್ಞಾನಿಗಳು ಬರ್ದಿಟ್ಟಾರು ಮತ್ ಇವ್ನ ಇವಾಗ ವಿಘ್ನ ದೂರ ಮಾಡ್ತಾನು ಹಾ ಹೌದಲ್ಲ ಹೌದು ಇದು ಒಂದ್ ಒಂದು ಇನ್ನು ಗಣಪತಿ ಏನ ಅಗ್ರ ಪೂಜೆ ಹೊಂದ್ಯಾನಂತ ಹಾಡ ಹಾಡಿಲ್ಲ ನಿಮ್ಮ ಗಣಪತಿ ಅಗ್ರ ಪೂಜೆ ಹೊಂದ್ಲಿ ಅಂತ ವರ ನಮ್ಮವ್ವ ನಮ್ಮವ್ವ ಹೌದಲ್ಲ ಹೌದಲ ನಿಮ್ಮ ಗಣಪತಿ ಹಾ ಹಾ ಅಗ್ರ ಪೂಜೆ ಹೊಂದ್ಲಿ ಅಂತೇಳಿ ವರ ಕೊಟ್ಟನ ನಮ್ಮವ್ ನಮ್ಮವ್ವ ಹೌದ್ಲಾ ಹೌದು ಮತ್ತಿದ್ರಾಗ ಗಂಡಿನ ಪವಾಡ ಏನ್ ಉಳಿತು ಹಾ ಹಾ ಏನಾಯ್ತು ಹೌದ್ಲಾ ಹೌದು ಏನು ಇಲ್ಲ ಇಲ್ಲ ಅಲ್ಲಿ ನಮ್ಮವ್ವ ನಿಂತ ಹುಟ್ಟಿರ್ತಕ್ಕಂತ ಗಣಪತಿ ಅವ್ ಹೌದು ಬರ್ದಿಟ್ಟ ಜ್ಞಾನಿಗಳು ಬರ್ದಿಟ್ಟ ಇನ್ನ ಗಣಪತಿನ ಪೂಜೆ ಮಾಡ್ಬೇಕಂದಿರಿ ಗಣಪತಿನ ಪೂಜೆ ಮಾಡಬಾರ್ದು ಒಂದ್ ಪುರಾಣದಾಗ ಬರ್ದಿಟ್ಟ ಬರ್ದಿಟ್ಟ ಜ್ಞಾನಿಗಳು ಆಹ್ ಬರ್ದಿಟ್ಟಾರು ಹೌದಲ್ಲ ಹೌದು ಅದಕ್ಕೆ ಸರಜೋಡಿ ಕಲಾವಂತರ ಭಾಷೆ ಏನೇ ಅರ್ದಾರು ಅದ್ರೀಪ ಹೌದು ಮುಂದೆ ಬಂದ ಹಾ ಹಾ ಕಾದ್ ನೋಡಿ ಕುಸ್ತಿ ಹಿಡ್ನು ಅಂತ ಹೇಳ್ಯಾರ ಅವ್ರು ಹೇಳ್ಯಾರಲ್ಲ ಹೌದಲ್ಲ ಕುಸ್ತಿ ಹಿಡಿಯಾಕ ಕರ್ಸ್ಯಾರ್ ಹಿಡಿಲಿಲ್ಲ ಅದೇನ ಅದಂತರ ಇಲ್ಲ ಹಿಡಿಯಲ್ಲ ಹೌದಲ್ಲ ಹೌದು ಅದಕ್ಕ ಹೆಂಗ ಮುಂದ್ ಬಂದ ಸರಜೋಡಿ ಒಂಥರು ಈ ವಿಷಯಕ್ಕೆ ಏನೇನು ಮಾತಾಡ್ತಾರ ನೋಡೋಣಲ್ಲ ಹೌದಲ್ಲ ಹೌದು ನೋಡಿ ನಾವು ಕಾದ್ ನೋಡಿ ಕುಸ್ತಿ ಹಿಡಲಾ ಕೈ ಕೈ ಹಿಡ್ರ ಹಾ ಹೌದು ಈಗ ಬಾಳ ಮಾತಾಡಿ ದೇವಿ ಕಾಳಜಿ ಆಗ್ತಕ್ಕಂತ ಮಾತಿಲ್ಲ ಹೌದಲ್ಲ ಹೌದು ಯಥಾ ಪ್ರಕಾರ ಇನ್ನ ಐದೇದ್ ನೋಡಿ ಚಾಲ ಹಾಡಿ ಹಾಡಿ ಭಕ್ತಿ ಪರ್ವಕಾಗಿ ಸರಜೋಡಿ ಕಲಾವಂತ ಚಾನ್ಸ್ ಹೊಕತಿ ಹೌದಾ ಮುಂದ್ ಕಲಾವಂತರ್ ಏನ್ ಹಾಡ್ತಾರ ಏನೇ ಮಾತಾಡ್ತಾರ ಹೆಂಗೆ ಹೆಂಗ್ ಬರ್ತಾರ ನೋಡಲಾ ಹಂಗ ನಂಬರ್ ಹಚ್ಚುನು ಹಾ ಹಾ